ಏನಿದು, ಕಾಲೇಜ್ ಬಿಟ್ಟ ತಕ್ಷಣ ನಾವಿಬ್ರು ಭೇಟಿ ಆಗೋಣ ಅಂತ ಹೇಳಿದ್ರು. ಇಷ್ಟೊತ್ತಾದ್ರೂ ನನ್ನ ರಾಜೇಶ್ ಬಂದೇ ಇಲ್ವಲ್ಲ?
ಓಹೋ ಮೋನಿಕಾ, ನನ್ನ ದಾರಿಯನ್ನೇ ಕಾಯುತ್ತಿರುವ ಹಾಗೆ ಕಾಣಿಸ್ತಾ ಇದೆ.
ಹೌದ್ ಮತ್ತೆ, ಕಾಲೇಜ್ ಮುಗಿದ ತಕ್ಷಣ ನಾವಿಬ್ರು ಸಿಗೋಣ ಅಂತ ಹೇಳಿದ್ರಲ್ಲ, ಏನ್ ವಿಷಯ?
ಏನಿಲ್ಲ ಮೋನಿಕಾ, ಮೊನ್ನೆ ನಡೆದ ಫಂಕ್ಷನ್ ಮತ್ತು ಅಲ್ಲಿಯ ಕಾರ್ಯಕ್ರಮಗಳು ಹೇಗೆ ನಡೆದವು ಮೋನಿಕಾ?
ನೋಡಿ ರಾಜೇಶ್, ಎಕ್ಸಾಮ್ನಲ್ಲಿ ನಾನು ನೀನು ಅಲ್ಪ ಸ್ವಲ್ಪ ಮಾತಾಡ್ತಿದ್ವಿ, ಆದ್ರೆ ಈ ಆಕ್ಟಿವಿಟಿ ಕಲ್ಚರ್ನಲ್ಲಿ ನಾನು ನೀನು ಕೂಡಿ ಡ್ಯಾನ್ಸ್ ಮಾಡಿದ್ದಕ್ಕೆ ನನಗೆ ತುಂಬಾ ತುಂಬಾ ಸಂತೋಷವಾಗ್ತಾ ಇದೆ.
ಓಹೋ, ಅಷ್ಟೊಂದು ಖುಷಿ ಆಯ್ತೆ?
ಓಹೋ, ಅದೊಂದು ನನಗೆ ದೊಡ್ಡ ಸಂಭ್ರಮ.
ನನಗೂ ಕೂಡ ತುಂಬಾ ಖುಷಿ ಆಯಿತು ಮೋನಿಕಾ. ಸರಿ, ನನಗಿನ್ನು ವೇಳೆ ಆಯಿತು, ನಾನೇನು ಹೊರಡ್ತೀನಿ.
ರಾಜೇಶ್,
ಏನು ಮೋನಿಕಾ?
ನಾನ್ ನಿಮ್ಮನ್ನು ಒಂದು ಮಾತು ಕೇಳಬೇಕು ಅಂತ.
ಯಾವ ಮಾತು ಕೇಳು ಮೋನಿಕಾ.
ಅದು ಸಂಕೋಚವೇನಿಲ್ಲ, ಆದ್ರೆ ಅದನ್ನ ಹೇಗೆ ಕೇಳಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಕೇಳೋದಕ್ಕೆ ತುಂಬಾ ಭಯವಾಗ್ತಾ ಇದೆ.
<laughs> ಭಯನಾ ಮೋನಿಕಾ? ನಾನು ನೀನು ಕ್ಲೋಸ್ ಫ್ರೆಂಡ್ ಅಂದ ಮೇಲೆ ನಮ್ಮಿಬ್ಬರ ನಡುವೆ ಈ ಭಯವೇಕೆ? ಕೇಳು ಮೋನಿಕಾ, ಯಾವ ಮಾತು?
ರಾಜೇಶ್, ನಾನು ನಿಮ್ಮನ್ನು ಮನಸಾರಿ ಪ್ರೀತಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ ಮೋನಿಕಾ, ನೀವು ಅಗರ್ಭ ಶ್ರೀಮಂತರ ಏಕೈಕ ಸುಪುತ್ರಿ, ನಾನು ಒಬ್ಬ ಬಡ ರೈತನ ತಮ್ಮ. ನೋಡಿ ಮೋನಿಕಾ, ನನಗೂ ನಿಮಗೂ ಸರಿದೂಗದು ಮೋನಿಕಾ, ಸರಿದೂಗದು.
ನೋಡಿ, ನೀವು ಒಪ್ಕೊಂಡ್ರೆ ಅದೇ ನನಗೆ ಶ್ರೀಮಂತಿಕೆ.
ಸರಿ, ನನಗೆ ಯೋಚನೆ ಮಾಡಲು ಒಂದು ವಾರ ಟೈಮ್ ಬೇಕು. ನಾನು ನಿಮ್ಮನ್ನು ಒಂದು ವಾರದ ನಂತರ ಭೇಟಿಯಾಗಿ ನನ್ನ ನಿರ್ಣಯವನ್ನು ನಿಮಗೆ ತಿಳಿಸುತ್ತೇನೆ.
ಓಕೆ, ಒಂದು ವಾರ ತಾನೇ?
ಹೌದು.
ಒಂದು ವಾರದಲ್ಲಿ ನಿಮ್ಮ ಡಿಸಿಷನ್ ಏನು ಅಂತ ನನಗೆ ಹೇಳ್ತೀರಾ ತಾನೇ?
ಅವಶ್ಯವಾಗಿ.
ಓಕೆ, ನಿಮಗೋಸ್ಕರ ಒಂದು ವಾರ ಏಕೆ, ಒಂದು ವರ್ಷ, ಒಂದು ಯುಗವಾದ್ರೂ ಕೇಳ್ತೀನಿ. ಆದಷ್ಟು ಬೇಗ ಹೇಳಬೇಕು.
ಸರಿ, ನಡೆಯರು ಹೋಗೋಣ.
ಬನ್ನಿ.